ನಮ್ಮ ರಾಜ್ಯ ಸಂಘದ ಬೈಲಾ ಪ್ರಕಾರ ಮೂರು ಮೀಟಿಂಗ್ ಬರದೇ ಇರೋದ್ರಿಂದ ಅವ್ರನ್ನ ತಂತಾನಾಗೆ ತೆಗೆದಿದ್ದೀವಿ.
ಸರ್, ನಿನ್ನೆ ನಿಮ್ಮ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ, ಇದಕ್ಕೆ ನಿಮ್ಮ ಸಮರ್ಥನೆ ಏನು?
ಈಗ ಏನೋ ಅವರು ಆರೋಪ ಮಾಡಿದ್ದಾರೆ ರವಿಕುಮಾರ್ ಅನ್ನೋರು, ಅವರು ಗೌರವಾಧ್ಯಕ್ಷರಾಗಿ ನಾವು ರಾಜ್ಯ ಸಂಘದಲ್ಲಿ ಒಂದು ನಾವು ಅದು ಏನು ಎಲೆಕ್ಟೆಡ್ ಬಾಡಿ ಡೈರೆಕ್ಟರ್ ಆದಮೇಲೆ ಅವ್ರನ್ನ ನಾವು ನಾಮಿನೇಟೆಡ್ ಮಾಡ್ಕೊಂಡಿದ್ವಿ ಗೌರವಾಧ್ಯಕ್ಷರಾಗಿ. ಗೌರವವಾಗಿ ನಡ್ಕೊಳ್ಳಿ ಅಂತೇಳಿ ಹೇಳಿದ್ರಿ. ಆ ಗೌರವವಾಗಿ ನಡ್ಕೊಂಡೆ ಇರೋದು ಅದು ನೆ ನಾನು ಈಗ ನಾನು ಮಾತಾಡೋಕ್ಕೆ ಸರಿ ಸಮ ಸರಿಯಾದ ಸಮಯ ಅಲ್ಲ. ಅವ್ರು ಗೌರವವಾಗಿ ನಡ್ಕೊಂಡ್ರೋ ಇಲ್ಲ ಅನ್ನೋದು ಹೆಣ್ಮಕ್ಳು ಹೇಳ್ತಾರೆ. ಇವರೇನೋ ಏನು ಆರೋಪ ಮಾಡಿದ್ದಾರೆ, ಹೆಣ್ಮಕ್ಳು ಸರಿಯಾಗಿ ನಡೆಸ್ಕೊಳ್ಳಲ್ಲ, ತುಂಬ ಇದು ಮಾ ಇದು ಮಾಡ್ತಾರೆ ಅಂತ. ಹೆಣ್ಮಕ್ಳು ಯಾವ ಹೆಣ್ಮಕ್ಳು ಸರಿಯಾಗಿ ನಡೆಸ್ಕೊಳ್ಳಲ್ಲ ಅಂತ ನಮ್ಮಲ್ಲಿ ಮೂ ನಾಲ್ಕು ಜನ ಹೆಣ್ಮಕ್ಳು ಇದ್ದಾರೆ ಡೈರೆಕ್ಟರ್ಗಳು. ಅದರಲ್ಲಿ ಒಬ್ಬರು ಒಬ್ಬರು ತೆಗೆದುಬಿಟ್ಟಿದ್ದೀರಿ, ಯಾರು ಸುಜಾತ ಮಯೂರಿ ಅನ್ನೋರ್ನ. ಅವರು ಮೂರು ಮೀಟಿಂಗ್ ಬರ್ದಿಲ್ಲ, ಅದು ರದ್ದಾಗಿದೆ, ಅವ್ರು ತೆಗೆದುಬಿಟ್ಟಿದ್ದೀರಿ. ಅವರು ಅವರು ಬಿಟ್ಬಿಟ್ರೆ ಇನ್ನು ಮೂರು ಜನ ಇದ್ದಾರೆ. ಅವರಾದ್ರೂ ಅವರು ಪ್ರೆಸ್ ಮೀಟು ಮಂಗಳವಾರ ನಾವು ನಿಮ್ಮನ್ನು ಕರಿತೀವಿ, ಅವರಲ್ಲಿ ಹೆಣ್ಮಕ್ಳೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಅದ್ರ ಬಗ್ಗೆ ನಾವೇನು ಮಾತಾಡೋದು ಬೇಡ. ಏನಾಗಿದೆ ಈಗ ಈ ಗೌರವಾಧ್ಯಕ್ಷರು ಏನು ರವಿಕುಮಾರ್ ಅವರು ಅವರು ಏನು ಅವ್ರನ್ನ ಮೋ ಯಾ ತೆಗೆದಿದ್ದೀರಿ ಅನ್ನೋದು ಏನು ಆರೋಪ ಮಾಡ್ತಾರೆ, ತಂತಾನಾಗೆ ನಮ್ಮ ಅಧಿಕಾರ ಬಳಸ್ಕೊಂಡು ತೆಗೀತಾರೆ ಅನ್ನೋದು ಅದೆಲ್ಲ ಸುಳ್ಳು, ಸುಳ್ಳು ಆರೋಪ. ಅದಕ್ಕೆ ದಾಖಲೆ ಇದೆ. ನಮ್ಮ ರಾಜ್ಯ ಸಂಘದ ಬೈಲಾ ಪ್ರಕಾರ ಮೂರು ಮೀಟಿಂಗ್ ಬರದೇ ಇರೋದ್ರಿಂದ ಅವ್ರನ್ನ ತಂತಾನಾಗೆ ತೆಗೆದಿದ್ದೀರಿ. ಅವರು ರದ್ದಾಗಿದ್ದಾರೆ. ಅವ್ರಿಗೆ ಇಲ್ಲಿ ಅವ್ರಿಗೆ ರೆಜುಲೇಷನ್ನು ಆಗೋಗಿದೆ, ಇಲ್ಲಿ ಆಡಳಿತ ಮಂಡಳಿಯಲ್ಲಿ ಆಗಿದೆ, ಇ ಸಿ ಮೀಟಿಂಗಲ್ಲೂ ಆಗೋಗಿದೆ. ಹಂಗಾಗಿ ಅವರು ಆ್ಯಕ್ಚುಲಿ ಮೆಂಬರ್ ಅಲ್ಲ. ಅವರು ತೆಗೆದ ಮೇಲೆ ಇವು ಏನಾಗಿದೆ, ನಮಗೊಂದು ಅಧಿಕಾರ ಇತ್ತಲ್ವ, ಹೋಯ್ತಲ್ವ ಅನ್ನೋದಕ್ಕೆ ಅವರು ಆರೋಪಗಳು ಮಾಡ್ತಾ ಇದ್ದಾರೆ. ಅದು ಶುದ್ಧ ಸುಳ್ಳು. ಆಮೇಲೆ ಲಕ್ಷಗಟ್ಟಲೆ ನಾನು ದುಡ್ಡು ಕೊಟ್ಟಿದ್ದೀನಿ, ಒಂದು ಲಕ್ಷ ಕೊಟ್ಟಿದ್ದೀನಿ, ಪ್ರೂಫ್ ಕೊಡಬೇಕಲ್ವಾ? ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಒಂದು ಲಕ್ಷ ಕೊಟ್ಟಿದ್ರೆ ಅದಕ್ಕೆ ನಾವು ಚೆಕ್ ಮುಖಾಂತರ ಕೊಟ್ಟಿದ್ದೀರಾ, ಕ್ಯಾಶ್ ಕೊಟ್ರಾ, ಕ್ಯಾಶ್ ಯಾವಾಗ ಕೊಟ್ರಿ, ಯಾರ ಮುಖಾಂತರ ಕೊಟ್ರಿ, ಏನಾದರೂ ಇರಬೇಕು. ನಾವು ಪ್ರತಿ ಯಾವುದೇ ಫಂಕ್ಷನ್ ಮಾಡಬೇಕಾದ್ರೆ ನಾವೆಲ್ಲ ನಮ್ಮ ಡೈರೆಕ್ಟರ್ಗಳು, ಡೋನರ್ಗಳು ಯಾರ್ಯಾರು ಆಗ್ತಾರೋ ಅವ್ರು ಅವ್ರದ್ದೆಲ್ಲ ಅದು ಈಗಲೂ ಇದೆ. ನಿಮಗೆ ಪಟ್ಟಿ ಕೊಡ್ತೀನಿ ನಿಮಗೆ ಬೇಕಾದರೆ. ಹೋದ ಸರಿ ಪ್ರತಿಭಾ ಪುರಸ್ಕಾರದಲ್ಲಿ ಕಲೆಕ್ಷನ್ ಎಷ್ಟಾಗಿತ್ತು, ಅವರು ಡೈರೆಕ್ಟರ್ಗಳು ಎಷ್ಟು ಕೊಟ್ಟರು, ಸಂಘ ಎಷ್ಟಾಯಿತು, ಅದೆಲ್ಲ ಅದು ಲೆಕ್ಕ ಇದೆ. ಅದು ಅವರು ಆರೋಪ ಮಾಡೋದು ಸುಳ್ಳು. ಅವರು ಲಕ್ಷಾನುಗಟ್ಟಲೆ ಕೊಟ್ಟಿದ್ದರೆ ಅದಕ್ಕೆ ಅವ್ರಿಗೆ ಮಾಹಿತಿ ಇರಬೇಕು. ನಾನು ನಾನು ಒಂದು ಲಕ್ಷ ಕೊಟ್ಟಿದ್ದೀನಿ ಅಂದರೆ ಚೆಕ್ ಕೊಟ್ಟಿದ್ದೀನ, ಯಾವ್ದಾದ್ರು ಮುಖಾಂತರ ಕೊಟ್ಟಿರೋದಕ್ಕೆ ಒಂದು ಪ್ರೂಫ್ ಇರಬೇಕು. ಸುಮ್ಮ ಸುಮ್ಮನೆ ಆರೋಪಗಳು ಮಾಡ್ತಾರೆ ಲಕ್ಷಗಟ್ಟಲೆ. ಅಲ್ಲಿ ಏನು ಕರಂಜ ಮಠದಲ್ಲಿ ಮಠಕ್ಕೆ ದುಡ್ಡು ಕೊಟ್ಟಿರೋದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಮಠ ಮಠದ ಪೀಠಾಧ್ಯಕ್ಷರಿದ್ದಾರೆ ಕರಂಜೆ ಮುಕ್ತಾನಂದ ಸ್ವಾಮಿಗಳು, ಅವ್ರನ್ನ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿ ನಾವು ನಿಮಗೆ ಅವ್ರ ನಂಬರ್ಗಳು ಕೊಡ್ತೀರಿ, ಸ್ವಾಮೀಜಿಯವ್ರ ನಂಬರ್ ಕೊಡ್ತೀರಿ, ಅಲ್ಲಿ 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 ಸೆಕ್ರೆಟ್ರಿಗಳು ಅವರೆಲ್ಲ ಇರ್ತಾರೆ, ಅವ್ರ ನಂಬರ್ ಕೊಡ್ತೀರಿ. ನಮಗೆ ಆದ್ರೂ ಯಾವುದಾದ್ರೂ ಜವಾಬ್ದಾರಿ, ಈಗ ದುಡ್ಡು ವಸೂಲಿ ಮಾಡೋದಾಗಲಿ ಅಲ್ಲಿಂದ ಮಠದ ಯಾವುದಾದ್ರು ಕೊಟ್ಟಿದ್ದರೆ ಕಲೆಕ್ಷನ್ ಮಾಡಿ ನಾವು ಕೊಡಬೇಕಾಗಿತ್ತು. ಸ್ವಾಮೀಜಿಯವರು ಬರ್ತಾರೆ ವರ್ಷಕ್ಕೊಂದ್ಸರಿ, ಅವರು ಬಂದು ಬ ಅವರು ಫಂಕ್ಷನ್ ಮಾಡ್ತಾರೆ ವರ್ಷ ವರ್ಷ. ಅದಕ್ಕೇನೋ ದೇಣಿಗೆ ಅವ್ರವ್ರ ಮನೆಗಳಲ್ಲಿ ಕೈಲಾದಷ್ಟು ಸಹಾಯ ಮಾಡ್ತಾರೆ ಅವರೆಲ್ಲರೂ. ಅದು ಅದು ಬಿಟ್ಟರೆ ನಾವು ಯಾರ ಹತ್ರನೂ ದುಡ್ಡು ಇಸ್ಕೊಂಡಾಗಲಿ ಅವ್ರಿಗೆ ಮಠಕ್ಕೆ ನಾವು ಮೋಸ ಮಾಡಿರೋದು ಅದೆಲ್ಲ ಶುದ್ಧ ಸುಳ್ಳು. ಆ ಆ ಕ್ಷೇತ್ರ ಆ ಕ್ಷೇತ್ರದ ಮೇಲೆ ಏನು ನಾವು ದುಡ್ಡು ತೊಗೊಂಬಿಟ್ಟಿದೆ ಅಂತ ಆರೋಪ ಮಾಡ್ತಾ ಇರೋದು ದೇವರಾಣೆಗೂ ನಮ್ಮ ಆತ್ಮಸಾಕ್ಷಿ ಅಲ್ಲ, ಆ ಭಗವಂತನಿಗಾದ್ರೂ ನಾವು ಸಹಿಸೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ಆ ಮಠ ಇದೆ, ಮಠ ಅಲ್ಲ ಅದು ದೇವಸ್ಥಾನ. ಅದು ಆ ದೇವಸ್ಥಾನದಲ್ಲಿ ಕ್ಷೇತ್ರದಲ್ಲಿ ತುಂಬ ಪವರ್ಫುಲ್ ಕ್ಷೇತ್ರ ಇದು. ಆ ಕ್ಷೇತ್ರಕ್ಕೆ ಏನಾದರೂ ನಾವು ಮೋಸ ಮಾಡಿದರೆ ನಾವಂತೂ ಉಳಿಯೋದೇ ಇಲ್ಲ. ಅದು ನನಗೆ ನನಗೆ ಗೊತ್ತಿರೋ ವಿಷಯ. ನಮ್ಮ ಕೈಲಾದಷ್ಟು ದೇವ್ರ ಸೇವೆ ಮಾಡ್ತೀರಿ, ಏನೋ ಅವ್ರು ಅಲ್ಲಿ ಭಗವಂತ ಕೊಡ್ತಾ ಇದ್ದಾನೆ, ನಾವು ಕೊಡ್ತಾ ಇರ್ತೀವಿ. ಅಷ್ಟು ಬಿಟ್ಟರೆ ಅಲ್ಲಿ ದುಡ್ಡು ತಿಂದಿರೋದಾಗಲಿ ನೀವು ಮಠಕ್ಕೆ ಕೇಳಿದ್ರು ಸರಿಯಾಗಿರಬೇಕು. ನಮ್ಮ ಮಠದ ನಂಬರು, ಸ್ವಾಮೀಜಿ ನಂಬರು, ಅವರೆಲ್ಲ ನಂಬರ್ ಕೊಡ್ತೀರಿ, ನೀವು ಕ್ಲಾರಿಫಿಕೇಷನ್ ಕೇಳ್ಕೊಡಿ. ಅದು ಬಿಟ್ಟು ಅದೆಲ್ಲ ಶುದ್ಧ ಸುಳ್ಳು. ಸುಮ್ಮನೆ ಆಮೇಲೆ ಏನು ಹೇಳ್ತಿ ಏನೊಂದು ಇನ್ನೊಂದು ಆರೋಪ ಮಾಡಿದ್ದಾರೆ ಮಹಿಳೆಯರ ಮೇಲೆ, ಅವರು ಈ ಸರಿಯಾಗಿ ನಡೆಸ್ಕೊಳ್ಳಲ್ಲ, ಒಂಥರ ಬೇ ಏನೋ ದುರ್ನಡತೆಯಾಗಿ ಅವ್ರನ್ನ ಏಕೋಚನದಲ್ಲೆಲ್ಲ ಮಾತಾಡಿ. ಯಾರಾದರೂ ಈಗ ಆರೋಪ ಮಾಡಬೇಕಲ್ವ, ಆರೋಪ ಮಾಡಿದರೆ ನನ್ನ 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 ಬಗ್ಗೆ ಇದು ಮಾಡಿದ್ದಾರೆ ಅಂತ ಆರೋಪ ಮಾಡಬೇಕು. ಯಾರೋ ಹೊರಗಡೆ ತೆಗೆದಾಕ ತೆಗೆದಾಕದ ಮೇಲೆ ಹೇಳ್ತಾರೆ ಆರೋಪ. ಇಲ್ಲಿ ಪ್ರೆಸೆಂಟ್ ಇರೋರ ಕೈಲಿ ಅವ್ರ ಮೇಲೆ ನಾವು ಏನಾದ್ರು ಮಾತಾಡಿದ್ದೀನಿ ಅನ್ನೋದಕ್ಕೆ ಅವ್ರ ಜೊತೇಲಿದ್ದರು, ಇಪ್ಪತ್ನಾಲ್ಕು ಗಂಟೆ ಜೊತೆಲಿರೋಂಥವ್ರು ಅವರು ಹೇಳ್ಬೇಕಲ್ವ ಆರೋಪ. ಇದೊಂದು ಇದು ಸುಮಾರು ಎರಡು ಒಂದೂವರೆ ವರ್ಷದಿಂದ ನಡೀತಾ ಇರೋದು ರವಿಕುಮಾರ್. ಇದು ಇದು ಎರಡು ಮೂರು ಪತ್ರಿಕಾಗೋಷ್ಠಿಗಳೇನೋ ಮಾಡಿದ್ದಾರೆ ಇವರೆಲ್ಲ. ಅಲ್ಲಿ ಎಲ್ಲೋ ಇದು ಇದರಲ್ಲಿ ಡಿ ಆರ್ ಕೋರ್ಟಲ್ಲಿ ಅವರು ಇದು ಇದು ಮಾಡಿದಾಗ ಕೇಸ್ ಕೊಟ್ಟಾಗ ಅವರು ನಮಗೆ ಅದೊಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರೇನೋ ಆರೋಪ ಮಾಡಿದ್ದಾರೆ, ಅವರು ಏನೋ ತಿದ್ದಿದ್ದಾರೆ, ಅದೆಲ್ಲ ಅದೆಲ್ಲ ಮಾಡೋದು ಸರ್ಕಾರ ಇದೆ, ಡಿ ಆರ್ ಇದ್ದಾರೆ. ನಾವು ತಪ್ಪು ಮಾಡಿದರೆ ನಮ್ದು ವಜಾ ಮಾಡ್ತಾರೆ, ಅವ್ರನ್ನ ಅಕ್ಸೆಪ್ಟ್ ಮಾಡ್ತಾರೆ. ಅದು ಶುದ್ಧ ಸುಳ್ಳು. ಈಗ ಮೂರು ಮೀಟಿಂಗ್ ಬರದೇ ಇರೋದು ಸಾಬೀತಾಗಿದೆ. ಮೂರು ಮೀಟಿಂಗ್ ಬರದೇ ಇರೋದ್ರಿಂದ ಅವ್ರು ತೆಗೆದಿದ್ದೀರಿ. ಆಮೇಲೆ ಇನ್ನೊಂದು ಅವ್ರಿಗೆ ನಾನು ಈ ನಿಮ್ಮ ಪತ್ರಿಕಾ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಲೆಟ್ರೇಟ್ಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಮೇಲೆ ಲೆಟ್ರೇಟ್ಗಳನ್ನ ಬಳಸಬಾರ್ದು ನೀವು ಇನ್ನು ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಬರದೆ ಕಾನೂನು ಕ್ರಮ ಕೈಗೊಳ್ತೀರಿ. ಯಾಕೆಂದರೆ ಅವ್ರು ತೆಗೆದಾಕಿದ್ಮೇಲೆ ಯಾಕೆ ಲೆಟ್ರೇಟ್ ಬಳಸಬೇಕು?
ಅವ್ರು ಇದ್ದಾರೆ ಅಂತ ಈಗ ಬಳಸಿದ್ದಾರೆ, ಅವ್ರಿಗೆ ನೋಟಿಸ್ ಕೊಡಿಸ್ತೀವಿ. ಈಗ ಸುಮ್ಮನೆ ಬಳಸ್ತಾರೆ. ಆಮೇಲೆ ಹೊರಗಡೆ ಏಕವಚನದಲ್ಲೆಲ್ಲ ಮಾತಾಡಿದ್ದಾರೆ, ನಮಗೆ ಮಾನನಷ್ಟ ಆಗಿದೆ, ಮಾನನಷ್ಟ ಮೊಕದ್ದಮೆ ಹಾಕ್ತಾಯಿದ್ದೀರಿ. ಅದನ್ನು ಈಗಾಗಲೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಆಗಿದ್ದಾವೆ. ಅಲ್ಲಿ ನಾವಿಲ್ಲ ಅಂದಿಲ್ಲ, ನಮ್ಗೆ ತಪ್ಪಾಗಿದೆ ಅಂತ ಏನೋ ಬರ್ಕೊಟ್ಟಿದ್ದಾರೆ. ನಾವು ಆಗಲಿ ಒಂದು ಎಫ್ ಐ ಆರ್ ಆಗೋಗ್ಬಿಟ್ಟಿದೆ, ನೋಡೋಣ. ಈಗ ನಾವು ಏನು ಸಮಾಜ ಕಟ್ಟಕ್ಕೆ ಬಂದಿರೋದು, ಸಮಾಜನ ಒಡೆಯಕ್ಕೆ ಬಂದಿಲ್ಲ. ಅವ್ರು ಹೇಳ್ತಾರೆ ಎಲ್ಲ. ಈಗ ರವಿಕುಮಾರ್ ಒಂದು ಆರೋಪ ಮಾಡಿದ್ದಾರೆ, ನಮ್ಮ ಜೊತೆಲೇ ಇರ್ತಾರೆ, ನಾವು ಮುಂದೆ ನಾವು ಆಮೇಲೆ ನಮ್ಮ ರಿವರ್ಸ್ ಅವ್ರ ಹತ್ರ ಹೋಗಿ ಹೇಳ್ಬಿಟ್ಟಿರ್ತಾರೆ, ಏನು ರಿವರ್ಸು ಏನೋ ನಮ್ಮ ಜೊತೆಲೇ ಇದ್ದು ಅವ್ರ ಜೊತೆ ಹೊಟ್ಟೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಇಪ್ಪತ್ತ ಎರಡು ಜಿಲ್ಲೆ ಇದ್ದಾವೆ, ನಲವತ್ನಾಲ್ಕು ಜನ ಇದ್ದಾರೆ. ಅವರೆಲ್ಲ ಈಗ ನಲವತ್ನಾಲ್ಕು ಜನ, ಈ ಇಪ್ಪತ್ತೆಂಟು ಜನ ನಾನು ಸರಿ ಇಲ್ಲ ಅಂದರೆ ಅವಿಶ್ವಾಸ ನಿರ್ಣಯ ಮಾಡಿ ಇಳಿಸ್ಬೋದು, ಅದೇನು ದೊಡ್ಡ ವಿಷಯ. ಈಗ ನೀವು ನೀವು ಜನರಲ್ ಆಗಿ ಯೋಚನೆ ಮಾಡಿ, ಎಲ್ಲರೂ ಸರಿ ಇಲ್ಲ ಅಂತ ಹೇಳ್ತಾರೆ, ಅವನ ಅವನ ಪರವಾಗಿ ಅಂತ ಹೇಳ್ತಾ ಇದ್ದಾನೆ ರವಿ. ಯಾರಾದ್ರೂ ಈಗ ಅವ್ರ ಜೊತೆಯಲ್ಲಿ ಈಗ ಎಷ್ಟೊಂದು ಹೇಳಿದಾರಲ್ವ, ಯಾರಾದರೂ ಬಂದಿದ್ರ? ಎಲ್ಲ ತೆಗೆದಾಕಿರೋರೇ ಬಂದಿರೋದು. ಸರ್, ಈಗ ಏನಾಗಿದೆ, ಸಮಾಜ ಕಟ್ಟಕ್ಕೆ ಬರಬೇಕು. ಈಗ ಹೋಗಿ ಬ ಗುಲ್ಬರ್ಗ ಬಾ ಅಂತಾರೆ ಬರಬೇಕು. ನಾವು ಬರೋಕ್ಕಾಗಲ್ಲ ಅಂತಂತವ್ರು ನಾವು ನಾವು ಇಟ್ಕೊಳಕ್ಕೆ ತಯಾರಿಲ್ಲ. ಯಾಕೆ ಸಮಾಜ ಕಟ್ಬೇಕು ಎಲ್ಲ. ರಾಯಚೂರಲ್ಲಿ ಒಂದು ರೇಪ್ ಆಯಿತು, ಯಾರು ಬಂದರು ಎಲ್ಲ ಹೋದ್ರು, ಜನ ಹೋಗಿ ನಾವು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರಿ, ಒಂದು <clears throat> ಮಾಡಿದ್ದಕ್ಕೆ ರಾಜ್ಯ ಸಂಘಕ್ಕೆ ಅಲ್ಲಿ ಅವನ್ನ ಅರೆಸ್ಟ್ ಮಾಡಿದ್ರು, ಮಂಪುರ್ ಪರೀಕ್ಷೆ ಮಾಡಿದ್ರು, ಜೈಲ್ಗೆ ಹಾಕಿದ್ರು. ಇದು ಪ್ರಜಾಪ್ರಭು ಪ್ರ ಪ್ರಭುತ್ವದ ಇದು ಸಂಘ. ಯಾರು ಬೇಕಾದರೂ ಎಲೆಕ್ಷನ್ ನಿಂತ್ಕೊಬೋದು, ಯಾರು ಯಾರು ಬೇಕಾದ್ರೂ ಗೆಲ್ಬೋದು, ಯಾರು ಬೇಕಾದರೂ ಆಡ್ಬೋದು. ಮುಂಚೆ ನಾನು ಬರ್ದಿದ್ದಕ್ಕೆ ಮುಂಚೆ ಬೆಂಗಳೂರರೇ ರಾಜ್ಯಾಧ್ಯಕ್ಷರಾಗಿರ್ಬೇಕು ಅಂತಿತ್ತು. ಅದನ್ನು ತೆಗೆದು ಯಾರು ಬೇಕಾದರೂ ಆಗ್ಬೋದು ಅಂತ ನಾನು ಬೈಲಾ ತಿದ್ದುಪಡಿ ಮಾಡಿಸ್ದೆ. ಮತ್ತೊಂದು ಕಾನೂನಿತ್ತು, ಈ ಅಧ್ಯಕ್ಷರು ಕಾರ್ಯದರ್ಶಿ, ನಾನು ಈಗ ಒಬ್ಬರು ಇವ್ರು ಕಾರ್ಯದರ್ಶಿ ಅಂತ ಇಟ್ಕೊಳ್ಳಿ ಆಗಿದ್ದಾರೆ ಅಂತ ಇಟ್ಕೊಂಡ್ರೆ ಮುಂದಿನ ಎಲೆಕ್ಷನ್ ಇಲ್ಲಂಗಿಲ್ಲ, ಅವ್ರು ಕಂಟಿನ್ಯೂ ಡೈರೆಕ್ಟರ್ ಆಗಿದ್ರು. ನಾವು ಅದು ತಪ್ಪಲ್ವಾ? ನನ್ನ ಮೇಲೆ ಅವಿಶ್ವಾಸ ಇರ್ತದೆ ಅಂತ ಇಟ್ಕೊಳ್ಳಿ ಜನಗಳಿಗೆ. ನಾನು ಎಲೆಕ್ಟೆಡ್ ಆಲ್ರೆಡಿ ನೆಕ್ಸ್ಟು ಬಾಡಿಗೆ ಎಲೆಕ್ಟೆಡ್ ಆಗ್ತಾ ಇದ್ದೆ, ಪ್ರೆಸಿಡೆಂಟು ಸೆಕ್ರೆಟರಿ, ಅದು ತಪ್ಪಲ್ವಾ? ಅದಕ್ಕೆ ನಾನು ಆ ಬೈಲಾದಲ್ಲಿ ತಿದ್ದುಪಡಿ ಮಾಡಿದ್ದೀನಿ, ಎಲ್ಲರೂ ಎಲೆಕ್ಟ್ ಎಲೆಕ್ಟ್ ಎಲೆಕ್ಷನ್ ಮಾಡಬೇಕು. ಅಧ್ಯಕ್ಷ ಕಾರ್ಯದರ್ಶಿ ಮುಂದಿನ ಟರ್ಮ್ಗೆ ನಾಮಿನೇಟ್ ಆಗ್ತಾರೆ ಅನ್ನೋದು ತಪ್ಪು, ಎಲ್ಲರೂ ಎಲೆಕ್ಷನ್ ನಿಲ್ಲಿಸ್ಬೇಕು ಅಂತ ಮಾಡಿದ್ದೀರಿ, ಬೈಲಾ ತಿದ್ದುಪಡಿ ಮಾಡಿ. ಅವೆಲ್ಲ ತಪ್ಪ. ಸುಮ್ಮನೆ ಈಗ ಬೈಲಾ ತಿದ್ದುಪಡಿ ಮಾಡೋದು, ಈ ಜನರಲ್ ಬಾಡಿಲಿ ಅಪ್ರೂವಲ್ ಮಾಡಿಕೊಂಡು ಬೈಲಾ ತಿದ್ದುಪಡಿ ಮಾಡಿರೋದು. ಮುಂಚೆ ಏನು ಮಾಡಿದ್ರು, ಬೆಂಗಳೂರಲ್ಲೇ ಬೆಂಗಳೂರಲ್ಲೇ ಎಲೆಕ್ಷನ್ನು ಟೋಟಲಿ. ಇಲ್ಲಿ ನಾನು ಬಂದಾಗ ಸಾವಿರದ ಆರುನೂರು ಮೆಂಬರ್ ಇದ್ದರು, ಈಗ ಹದಿನೈದು ಸಾವಿರ ಮೆಂಬರ್ ಇದ್ದಾರೆ.
ಜಾಸ್ತಿ ಹದಿನೆಂಟು ಹದಿನೇಳು ಹದಿನೇಳು ಸಾವಿರ.
ಈಗ ನಾವೇನು ಮಾಡಿದ್ರಿ, ಈ ವ್ಯವಸ್ಥೆಗಳಿಗೆ ಸರಿ ಇರಲ್ಲ ಅಂತೇಳಿ ಈ ಈಗ ಟೋಟಲಾಗಿ ಬೆಂಗಳೂರಲ್ಲಿ ಕ್ಷೇತ್ರ ಏನು ಬರುತ್ತೆ, ಬೆಂಗಳೂರು ನಗರ, ನಗರಕ್ಕೆ ಮಾತ್ರ ಎಲೆಕ್ಷನ್. ಇಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಎಲೆಕ್ಷನ್. ಎಲ್ಲಿ ವೋಟರ್ಸ್ ಸಾವಿರ ಜನ ವೋಟರ್ಸ್ ಇರ್ತಾರೋ ಅಲ್ಲಿ ಬೂತ್ಗಳು ಇಟ್ಕೊಂಡು ಅಲ್ಲೇ ಮಾಡ್ತಾ ಇದ್ದೀರಿ. ಯಾಕೆ ಅಂತಂದರೆ ಒಂದು ಎಲೆಕ್ಟೆಡ್ ಆಗಬೇಕು ಅಂದರೆ ಸಾವಿರ ಸಾವಿರ ಮೆಂಬರ್ ಅಥವಾ ಐನೂರು ಮೆಂಬರ್ ಅಂತ ಏನೋ ಮಾಡ್ಕೊಂಡಿದ್ದೀರಿ, ಅಷ್ಟಿದ್ರೆ ಮಾತ್ರ ಅಲ್ಲಿ. ಈಗ ನಮ್ಮ ಈ ಬೆಂಗಳೂರಲ್ಲಿ ಒಂದು ಐದು ಸಾವಿರ ಇದ್ದಾರೆ ಅಂತಂದರೆ ಹತ್ತು ಜನ ಮೆಂಬರ್, ಐನೂರು ಐನೂರು ಮೆಂಬರ್ ಅಂದರೆ ಏಳ್ನೂರೈವತ್ತು ಮೆಂಬರ್ ಅಂದರೆ ಆರು ಮೆಂಬರ್, ಈ ಥರ ಮಾಡಿಕೊಂಡು ಬೈಲ ತಿದ್ದುಪಡಿ ಮಾಡಿದ್ದೀರಿ. ಯಾಕೆ ಅಂತಂದರೆ ಮಹಿಳೆಯರಿಗೂ ರಿಸರ್ವೇಷನ್ ಮಾಡಿದ್ದೀರಿ. ಅವರು ರಿಸರ್ವೇಷನೇ ಇಲ್ಲ, ಹೊರಗಡೆ ರಿಸರ್ವೇಷನ್ನು ಹೋಗ್ತಾರೆ, ಇಲ್ಲಿ ರಿಸರ್ವೇಷನೇ ಇಲ್ಲ. ಮಹಿಳೆಯರಿಗೆ ರಿಸರ್ವೇಷನ್ ಇದೆ. ಏ ಆಮೇಲೆ ಈ ಡೋಬಿ ಘಾಟುಗಳಿಗೆ ರಿಸರ್ವೇಷನ್, ಡೋಬಿ ಘಾಟುಗಳು ಡೋಬಿ ಘಾಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಡೋಬಿ ಘಾಟ್ ನಿರ್ಲಕ್ಷ್ಯ ಮಾಡ್ತಾರೆ, ಡೋಬಿ ಘಾಟವ್ರು ಹೇಳ್ಬೇಕು. ಡೋಬಿ ಘಾಟವ್ರು ನೆಕ್ಸ್ಟ್ ನಾನು ಕರೆಸ್ತೀನಿ, ಐದಾರು ಜನ ಡೋಬಿ ಘಾಟುಗಳ ಅಧ್ಯಕ್ಷಗಳೆಲ್ಲ ಕರೆಸ್ತೀನಿ, ಅವ್ರು ಮಾತಾಡ್ತಾರೆ. ಅವರು ನಾವು ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತ ಅವ್ರು ಹೇಳ್ಬೇಕಲ್ವಾ? ಸುಮ್ಮ ಸುಮ್ಮನೆ ಇವ್ರು ಯಾರೋ ಒಬ್ಬ ಒಬ್ಬರೇ ಒಬ್ಬರೇ ಒಬ್ರಿಗೆ ಹೇಳ್ಬಿಟ್ಟು ಮಾಡೋದು ತಪ್ಪಾಗುತ್ತೆ. ಅವರು ಡೋಬಿ ಘಾಟುಗಳವ್ರಿಗೆ ಅದು ವ್ಯಕ್ತಿತ್ವ ಇದೆ, ಅವ್ರಿಗೆ ಅದು ನಮ್ಮ ಡೋಬಿ ಘಾಟುಗಳು ಅಂದರೆ ನಮ್ಮ ಬಟ್ಟೆ ಒಗೆರೆ ನಮ್ಮ ಶಕ್ತಿ. ಹಾಗಾಗಿ ನಾವು ಅವ್ರನ್ನ ನಿರ್ಲಕ್ಷ್ಯ ಮಾಡೋ ಮಾತೇ ಇಲ್ಲ. ಆ ಥರ ಎಲ್ಲ ತಪ್ಪು ತಪ್ಪು ಮಾಹಿತಿಗಳನ್ನ ಮಾಧ್ಯಮಕ್ಕೆ ಕೊಟ್ಕೊಂಡು ಈ ಜನರಿಗೆ ದಿಕ್ ದಿಕ್ ತಪ್ಪಿಸ್ತಾ ಇದ್ದಾರೆ. ಈಗ ಇವರು ಎಷ್ಟೊಂದು ಮಾಡಿದ್ದಾರೆ. ಈಗ ನಿನ್ನೆ ಮೊನ್ನೆ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಿದ್ದಾರೆ. ಯಾರಾದರೂ ರಿಯಾಕ್ಟ್ ಮಾಡಬೇಕಲ್ಲ, ಒಳ್ಳೇದು ಮಾಡಿದ್ದಾರೆ, ನಿಂತ ಕರೆಕ್ಟ್ ಮಾಡಿದ್ದಾರೆ ಅಂತ ಯಾರು ರಿಯಾಕ್ಟೇ ಮಾಡ್ತಾ ಇಲ್ಲ. ಯಾಕೆ ರಿಯಾಕ್ಟ್ ಮಾಡ್ತಾರೆ? ಸತ್ಯ ಇದ್ದರೆ ರಿಯಾಕ್ಟ್ ಮಾಡ್ತಾರೆ, ಸತ್ಯ ಅಲ್ಲದ್ರೆ ಯಾರು ರಿಯಾಕ್ಟ್ ಮಾಡಲ್ಲ. ಇದು ಶುದ್ಧ ಸುಳ್ಳು ಆರೋಪ. ಆಮೇಲೆ ಪ್ರಧಾನ ಕಾರ್ಯದರ್ಶಿ ಅವ್ರನ್ನ ಡಮ್ಮಿ ಮಾಡಿದ್ದಾರೆ ಅವರು ಇದನ್ನಂತ. ಪ್ರಧಾನ ಕಾರ್ಯದರ್ಶಿ ಬರ್ತಾ ಇದ್ದಾರೆ, ಅವ್ರು ಹೇಳ್ತಾರೆ. ಪ್ರಧಾನ ಕಾರ್ಯದರ್ಶಿದೂ ಇಲ್ಲಿ ನಿಮ್ಮ ನಿಮ್ಗೆ ಒಂದು ಜೆರಾಕ್ಸ್ ಕೊಡ್ತೀನಿ ಬೈಲ ನೋಡ್ಕೊಳ್ಳಿ. ಪ್ರಧಾನ ಕಾರ್ಯದರ್ಶಿ ಏನು ಅವ್ರ ಅಧಿಕಾರ ಇರ್ತದೆ ಅವರು ಉಪಯೋಗಿಸ್ತಾರೆ. ಅದು ಬಿಟ್ಟು ನಾವು ಅವ್ರ ಅವ್ರ ಅಧಿಕಾರ ಅಂತ ತಗೊಳಕ್ಕೆ ನಮ್ಮ ಕಾಯ ಅಲ್ಲ. ನನ್ನ ರಾಜ್ಯಾಧ್ಯಕ್ಷನಾಗಿ ನನ್ನ ಅಧಿಕಾರ ಏನು ನಮ್ಮ ಬಳಸ್ಕೊಬೇಕು ಅಷ್ಟೇ. ಉಪಾಧ್ಯಕ್ಷನು ಅದು ಅದು ಬ ಅಧಿಕಾರ ವ್ಯಾಪ್ತಿ ಅಂತಿದೆ, ಅದನ್ನು ನಾವು ಅವ್ರು ಬಳಸ್ಕೊತಾರೆ. ಅದೆಲ್ಲ ಸುಳ್ಳು ಸುಳ್ಳು ಅವ್ರು ಹೇಳ್ತಾರೆ. ಯಾಕೆ ಅಂತಂದರೆ ಮತ್ತು ಸ್ವಾಮೀಜಿ ಕಡ್ಗಣಿಸ್ಬಿಟ್ಟಿದ್ದಾರೆ, ಸ್ವಾಮೀಜಿನ ಕರೆಯೋದಿಲ್ಲ ಯಾರು ಹೇಳಿದರು? ಹೋದ ಸರಿ ಪ್ರ ನಾವು ಮಾಡಿದ್ದು ಕಾರ್ಯಕ್ರಮ ಲಾಸ್ಟ್ ಟೈಮ್ ಪ್ರತಿಭಾ ಪುರಸ್ಕಾರ, ನಮ್ಮ ಕಾರ್ಯದರ್ಶಿಗಳೇ ಲೆಟರ್ ಕಳಿಸಿದ್ದಾರೆ, ಫೋನಲ್ಲಿ ಮಾತಾಡಿದ್ದಾರೆ, ಬರ್ತೀನಪ್ಪ ಅವರೇ ಅಲ್ಲಿ ಹಾಕ್ಸಿ ಅಂತ ಇನ್ವಿಟೇಷನ್ ಇದೆ, ನಾವೆಲ್ಲರಿಗೂ ಹಾಕ್ಸಿದ್ವಿ. ಸ್ವಾಮೀಜಿಗೆ ಮೂರು ಜನ ಇದ್ದಾರೆ, ಮೂರು ಜನ ಏನು ಅಲ್ಲಿ ಫೋಟೋದಲ್ಲಿದ್ದಾರೆ, ಅವರೆಲ್ಲ ಮೂರು ಜನನೂ ಇದ್ದಾರೆ. ಅವು ಅವರು ಎಲ್ಲರಿಗೂ ಇನ್ವೈಟ್ ಮಾಡೋದು ನಮ್ಮ ಕರ್ತವ್ಯ. ಅವ್ರು ಏನೋ ಕೆಲಸಗಳು ಇರೋ ಇರ್ತಾ ಬರ್ತಾರೆ, ಕೆಲವ್ರು ಬರಲ್ಲ. ಹಿಂಗಾಗಿ ಅದು ಸ್ವಾಮೀಜಿಗಳದ್ದು ಅವರು ನಾವು ಕರೆದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಈಗ ಕೊಡ್ತಾರೆ, ಕರೆದಿದ್ದೀರೇ ಇಲ್ವಾ ಅನ್ನೋದು. ಅದು ಯಾಕೆಂದರೆ ಅವರು ಆರೋಪ ಮಾಡಬೇಕು ಸ್ವಾಮೀಜಿ ಸ್ವಾಮೀಜಿ ಈಗ ನಮ್ಗೆ ಕರೆದಿಲ್ಲ, ನಾನು ಯಾವ ಕಾರ್ಯಕ್ರಮಗಳು ಅವ್ರಿಗೆ ಅವ್ರದ್ದೇ ಆದ ಕಾರ್ಯಕ್ರಮಗಳಿರ್ತವೆ, ಬರೋಕ್ಕಾಗಲ್ಲ ಒಂದೊಂದು ಸರಿ. ಎಲ್ಲ ಕಾರ್ಯಕ್ರಮ ಅವರು ನಾವು ಜೊತೆಯಲ್ಲೇ ಹೋಗ್ತೀರಿ ಕೆಲವು ಕಾರ್ಯಕ್ರಮಗಳಿಗೆ, ಅವೆಲ್ಲ ಸುದ್ದ ಸುಳ್ಳಾಗಿದೆ. ಸುಮ್ಮ ಸುಮ್ಮನೆ ಸ್ವಾಮೀಜಿಗಳನ್ನ ಎಳೀತಾ ಇದ್ದಾರೆ. ಇವ್ರದ್ದೇನೋ ಬೇಳೆಕಾಳು ಬಯಸ್ಕೊಳ್ಳೋಕ್ಕೆ ಸ್ವಾಮೀಜಿಗಳನ್ನ ಸುಮ್ಮನೆ ಸೆಂಟ್ರಲ್ಲಿ ಎಳೀತಾ ಇದ್ದಾರೆ, ಅದು ಶುದ್ಧ ಸುಳ್ಳು. ಹಂಗಾಗಿ ಇವರು ಆರೋಪ ಮಾಡ್ತಾ ಇರೋದೆಲ್ಲ ಸುಳ್ಳಾಗಿದೆ.
ಯಾವುದೇ ರೀತಿಗೆ ನಮ್ಮ ಚಿತ್ರದುರ್ಗ ಸ್ವಾಮೀಜಿಗೆ ಏನೂ ಇರಲಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಸಂಘ ಸೇರಿ ಅವ್ರನ್ನ ಪಟ್ಟಾಧಿಕಾರ ಮಾಡಿದವರು ನಮ್ಮ ರಾಜ್ಯ ಸಂಘ, ನಾವು ಒಬ್ಬರೇ ಅಲ್ಲ.
ಇಡೀ ರಾಜ್ಯ ಸುತ್ತಿ.
ಇಡೀ ರಾಜ್ಯ ಸುತ್ತಿ ಜನ ಸೇರಿಸಿ.
ಸತ್ಯ ಇದನ್ನ ರಾಜ್ಯ ಸುತ್ತಿದ್ದೀವಿ, ಸಾವಿರಾರು ಜನ ಸೇರಿಸಿದ್ದೀವಿ ಅವತ್ತು. ಅವತ್ತು ಸಾವಿರಾರು ಜನ ಸೇರಿಸಿ ಸ್ವಾಮೀಜಿಗೊಂದು ಒಂದು ರಾಜಕೀಯವಾಗಿ ಒಂದು ಒಬ್ಬರ ಹತ್ರ ಮಾತಾಡಬೇಕು, ಒಂದು ಸಿ ಎಂ ಹತ್ರಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೊಂದು ಇದಿರಲಿಲ್ಲ. ಅದನ್ನ ನಾವು ನಮ್ಮ ರಾಜ್ಯ ಸಂಘ ಮಾಡ್ತು, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಮಾಡಿರೋದಕ್ಕೆ ಸ್ವಾಮೀಜಿ ಬಂದಿದ್ದಾರೆ. ಸುಮ್ಮನೆ ಸ್ವಾಮೀಜಿಗೆ ಏನು ಮಾಡೋದು, ಇವರು ಬೇ ಇವ್ರು ನನ್ನ ಬೆಳೆ ಬೇಯಿಸ್ಕೊಳಕ್ಕೂ ಸ್ವಾಮೀಜಿ ತಮ್ಮ ಅಪಪ್ರಚಾರ, ಅಧ್ಯಕ್ಷರು ನಿಮ್ಗೆ ಹಂಗಂದ್ರು ಹಿಂಗಂದ್ರು ಅನ್ನೋದೆಲ್ಲ ಸುಳ್ಳು. ನಾವು ಸ್ವಾಮೀಜಿಗಳ ಹತ್ರ ಎಲ್ಲರೂ ನಾವು ಚೆನ್ನಾಗಿದ್ದೀವಿ. ಇದೆಲ್ಲ ಅವ್ರು ಹೇಳ್ತಾ ಇರೋದು ಅವರು ಒಂದು ವೈಯಕ್ತಿಕ ವಿಷಯವಾಗಿ ನಮ್ಮನ್ನು ಬೀದಿಗೆ ತಳ್ತಾ ಇದ್ದಾರೆ ಸರ್. ದಯವಿಟ್ಟು ಅದು ಸ್ವಾಮೀಜಿಗೂ ನಮ್ಗೆ ಯಾವುದೇ ರೀತಿ ವೈಮನಸ್ಸಿಲ್ಲ, ಏನಿಲ್ಲ. ನಾವು ಮೂರು ಸ್ವಾಮೀಜಿ ಇದ್ರೂ ನಾವು ಚೆನ್ನಾಗೇ ಇದ್ದೀವಿ. ಮೂರು ಸ್ವಾಮೀಜಿನೂ ನಾವೆಲ್ಲ ಫಂಕ್ಷನ್ಗೂ ಬರೀತಾ ಇದ್ದೀವಿ. ಹಂಗನ್ನಂಗಿದ್ದೀರ ನಾವು ಆ ಸ್ವಾಮೀಜಿಗೆ ನಾವು ಪಟ್ಟಾಧಿಕಾರ ಮಾಡಿಸ್ತಾ ಇರಲಿಲ್ಲ. ಸಾವಿರಾರು ಜನ ಸೇರಿ, ಲಕ್ಷಾಂತರ ಜನ, ಸಾವಿರ ಅಲ್ಲ ಲಕ್ಷಾಂತರ ಜನ ಸೇರಿಸಿದ್ದು, ಲಕ್ಷಾಂತರ ಜನಕ್ಕೆ ಅನ್ನದಾನ ಮಾಡಿದ್ರು ಅವತ್ತು. ನಮ್ಮ ಅಧ್ಯಕ್ಷರು ಊರೂರು ತಿರುಗಿ ಆರು ತಿಂಗಳು ತಿರುಗಿದ್ದೀವಿ ನಾವು. ಆರು ತಿಂಗಳು ಇಡೀ ಜಿಲ್ಲೆ, ಇಡೀ ಕರ್ನಾಟಕನ ಆರು ತಿಂಗಳು ಸುತ್ತಿ ದೇಣಿಗೆ ಅಕ್ಕಿಯಿಂದ ಹಿಡಿದು, ಮೆಣಸಿನಕಾಯಿಂದ ಹಿಡಿದು, ಎಣ್ಣೆಯಿಂದ ಹಿಡಿದು, ಬೇಳೆಯಿಂದ ಹಿಡಿದು, ಅಕ್ಕಿ ಎಲ್ಲ ಪ್ರತಿಯೊಂದು ಸಾಗ ತರಿಸಿ ತಂದು ಹಾಕಿ ಟ್ರಾಕ್ಟರ್ ಮುಖಾಂತರ ಬಂದಿದೆ ನಮ್ಮ ಚಿತ್ರದುರ್ಗ ಸ್ವಾಮೀಜಿ ಮಠಕ್ಕೆ.
ಇಡೀ ಪ್ರತಿ ಜಿಲ್ಲೆ.
ನಾವೆಲ್ಲ ನೇತೃತ್ವ ವಹಿಸೇ ಅಲ್ವಾ, ನಾವು ಮಾಡೇ ಅಲ್ವಾ, ಮಾಡಿದ್ದೀವಿ. ನಮ್ಮ ಸ್ವಾಮೀಜಿಯನ್ನು ನಾವು ಯಾವತ್ತೂ ನಾವು ಅಪಾದನೆ ಮಾಡಿದ್ರೆ ಅವರು ನಮಗೇನು ಅಪಾದನೆ ಮಾಡಿಲ್ವಲ್ಲ. ಇವತ್ತು ಅವರು ಇವತ್ತು ಸಿ ಎಂ ಹತ್ರ ಹೋಗಿ ಗತ್ತ ಕೂತ್ಕೊಂಡು ಮಾತಾಡೋಕ್ಕೆ ಯಾರಿಂದ? ನಮ್ಮ ರಾಜ್ಯ ಸಂಘ ಕೈ ಸಪೋರ್ಟ್ ಮಾಡ್ತು. ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ, ಮಡಿವಾಳ ಸಮಾಜನೇ ಸೇರಿದ್ದೀವಿ. ಈ ಸಂಘ ಆ ಸಂಘ ಎಲ್ಲ ಪ್ರತಿಯೊಂದು ಸಂಘ ಸಂಸ್ಥೆಯನ್ನು ನಾವು ಒಗ್ಗೂಡಿಸಿದ್ದಾರೆ ನಮ್ಮ ಅಧ್ಯಕ್ಷರು.
ಸಂಘಟನಾ ಕಾರ್ಯದರ್ಶಿ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, ಈ ರಾಜ್ಯ ಖಜಾಂಚಿ ಸರ್.